ಎಲ್ಲರಿಗೂ ನಮಸ್ಕಾರ ರೈತ ಬಾಂಧವರಿಗೆ.
ನಮಸ್ತೆ.
ಇವತ್ತಿನ ದಿನ ನಾವಿಲ್ಲಿ ಶಿವಮೊಗ್ಗ ಡಿಸ್ಟಿಕ್ ಅಲ್ವಾ ಸರ್?
ದಾವಣಗೆರೆ ನಿಟ್ಟೂರು ಸರ್, ಹರಿಹರ ತಾಲೂಕು.
ದಾವಣಗೆರೆ ಡಿಸ್ಟಿಕ್, ಊರು ಹರಿಹರ ತಾಲೂಕು ನಿಟ್ಟೂರು.
ಹೌದು ಸರ್.
ನಿಟ್ಟೂರಲ್ಲಿದ್ದೀವಿ. ಇವತ್ತಿಲ್ಲಿ ಎಲ್ಲ ರೈತರು ನಮ್ಮ ಜೊತೆ ಇದ್ದಾರೆ. ಇವತ್ತು ನಮ್ಮ ಕಂಪನಿ ಆದಂಥ ಪ್ಯೂರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಗ್ರೋತ್ ಇರ್ಬೋದು, ಕಿಸಾನ್ ಗ್ರೋತು, ಆಮೇಲೆ ಡೆವಲಪರ್, ಆಮೇಲೆ ಕಿಂಗ್, ಇವು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ನ ಈಗ ಆಲ್ರೆಡಿ ಒಂದು 2 ವರ್ಷ ಹಿಂದ್ಗಡೆಯಿಂದ, 2-3 ವರ್ಷ ಹಿಂದ್ಗಡೆಯಿಂದ ಇಲ್ಲಿ ರೈತರಿಗೆಲ್ಲ ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ. ಇಲ್ಲಿ ರೈತರ ಬಾಯಿಂದ ಕೇಳ್ಬೋದು ನೀವು ರಿಸಲ್ಟ್ ಯಾವ ರೀತಿ ಬಂದಿದೆ ಅಡಿಕೆ ಗಿಡಕ್ಕೆ. ಇಲ್ಲಿ ಹಿಂದೆ ಅಡಿಕೆ ಗಿಡ ಕಾಣ್ತಾ ಇದೆ ನಿಮಗೆ. ಎಷ್ಟು ವರ್ಷ ಗಿಡ ಸರ್ ಇವು?
3.5 ವರ್ಷ.
3.5 ವರ್ಷದ ಗಿಡ ಇದಾವೆ. ಹಿಂದೆ ಗಿಡ ನೋಡ್ಬೋದು ನೀವು. ಸರ್ ಕಡೆಯಿಂದ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ. ಅಜ್ಜಯ್ಯ ಅಂತ ಸರ್,
ಅಜಯ್ ಸರ್, ನಿಟ್ಟೂರವರು.
ನಿಟ್ಟೂರು
ಸರ್, ನೀವು ಈ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಮೊದಲು ನಿಮ್ಗೆ ಏನು ಯಾವ ಥರ ಅಡಿಕೆ ಮರ ಇತ್ತು, ಯೂಸ್ ಮಾಡೋಕೆ ಎಷ್ಟು ವರ್ಷ ಆಯಿತು, ಯೂಸ್ ಮಾಡಿದ್ರೆ ಏನು ಡಿಫ್ರೆನ್ಸ್ ಆಗಿದೆ ಸ್ವಲ್ಪ ಹೇಳ್ಬಿಡಿ.
ಸರ್. ಈಗ 2 ವರ್ಷದ ಮುಂಚೆ ಇಲ್ಲಿ ಭಾಳ ಬಿಳೆ ಮೈಟ್ಸು ಮತ್ತು ಕೆಂಪು ಮೈಟ್ಸ್ ಎಲ್ಲ ಭಾಳ ಆಗಿತ್ತು ಸರ್.
ಹಾಂ, 2 ವರ್ಷದ ಹಿಂದೆ.
ಹಾಂ, 2 ವರ್ಷದ ಹಿಂದೆ.
ಹಾಂ
ಅವಾಗ ನಾವು ಬೇರೆ ಬೇರೆದೆಲ್ಲ ಉಪಯೋಗಿಸಿದ್ವಿ, ಆದರೂ ಕಂಟ್ರೋಲ್ ಆಗಲಿಲ್ಲ.
ಹಾಂ, ರೋಗಗಳು ಯಾವುದಾದ್ರು
ಹಾಂ, ರೋಗಗಳು ಮತ್ತು ಡೆವಲಪ್ ಆಗಲಿ, ಇದು ಬಿಳೆ ಮೈಟ್ಸು ಮತ್ತು ಕೆಂಪು ಮೈಟ್ಸ್ ಅಡಿಕೆ ಗಿಡಕ್ಕೆ ಏನು ಬರುತ್ತಾ ಅದು.
ಬಿಳಿ. ಹಾಂ ಹಾಂ, ವೈಟ್ ಮೈಟ್ಸು ಏನು ರೆಡ್ ಮೈಟ್ಸು. ಹಾಂ ಹಾಂ,
ಹಾಂ ಹೌದು ಸರ್, ಕಂಟ್ರೋಲ್ ಆಗಲೇ ಇಲ್ಲ. ಗಿಡನೂ ಭಾಳ ಹೋಗಿದ್ವು ನಮ್ಮವು.
ಗಿಡ ಫೇಲ್ ಆಗಿದ್ವು.
ಮತ್ತೆ ನಾವು ಹೊಸ್ದಾಗಿ ಹಾಕಿದ್ವಿ, ಮತ್ತು ಹಂಗೆ ಆಗೋದು.
ಹ್ಞೂ
ಚೆನ್ನಾಗಿರೋ ಗಿಡನೂ ಭಾಳ ಬಾಧೆಗೆ ಒಳಪಟ್ಟಿದ್ವು.
ಹ್ಞೂ
ಆಮೇಲೆ ಇದನ್ನ ನಮ್ಮ ಇವರು ರಮೇಶ್ ಅವರು, ನಮ್ಮ ಹಳೆಯವರು, ಅವರು ಹೇಳಿದ್ಮೇಲೆ,
ರಮೇಶ್ ಸರ್ ನಮಸ್ತೆ ಸರ್. ಇಲ್ಲಿ ರಮೇಶ್ ಸರ್ ಕಡೆಯಿಂದ ಎಲ್ಲ ರೈತರಿಗೆ ಪ್ರಾಡಕ್ಟ್ ಕೊಟ್ಟಿದ್ವಿ ನಾವು.
ಅವರು ಹೇಳಿದ್ಮೇಲೆ ನಾವು ಇದನ್ನ ಈಗ ಹೋದ ವರ್ಷ ನವಂಬರಲ್ಲಿ ಫಸ್ಟ್ ಡೋಸ್ ಇದನ್ನ ಕೊಟ್ವಿ.
ಹ್ಞೂ,
ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ಮೊನ್ನೆ ಮೇ ತಿಂಗಳಿಗೆ ಕೊಟ್ಟಿದ್ವಿ.
2 ಸಲ ಕೊಟ್ಟಿದ್ದೀರಿ ಅವಾಗ.
2 ಸರಿ ಕೊಟ್ಟಿದ್ವಿ.
ಇವಾಗ ಯೂಸ್ ಮಾಡೋ ಒಂದು ವರ್ಷ ಆಯ್ತಾ?
1 ವರ್ಷ ಆಗಿದೆ ಸರ್.
1 ಇಯರ್ ಆಯಿತು. ಇವತ್ತು ನೋಡ್ಬೋದು ಗಿಡದೊಳಗಡೆ ಎಲ್ಲ ಚೇಂಜಸ್ ಆಗಿದೆ. ರೈತರು ಹೇಳ್ತಾ ಇದ್ದಾರೆ ನಮಗೆ, ಮೊದಲು ಸ್ವಲ್ಪ ಗಿಡಕ್ಕೆ ಬಹಳಷ್ಟು ರೋಗಗಳಿದ್ವು, ಆಮೇಲೆ ವೈಟ್ ಮೈಟ್ಸು, ಆಮೇಲೆ ರೆಡ್ ಮೈಟ್ಸ್ ಎಲ್ಲ ಇದ್ವು, ಇವತ್ತೆಲ್ಲ ಕ್ಲಿಯರ್ ಆಗಿದಾವೆ, ಆಮೇಲೆ ಗಿಡನೂ ಆರೋಗ್ಯವಾಗಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಯಾರು ಯೂಸ್ ಮಾಡಿರೋ ಇಲ್ಲಿ ಪ್ರಾಡಕ್ಟ್ಸ್ ಸರ್?
ಈಗ ನವಂಬರಲ್ಲೇ ಹಾಕಿ.
ಮಾಸ್ಟ್ರು 1.5 ಎಕರೆ ಹಾಕಿದ್ದಾರೆ ಅವರು.
ಹಾಂ, ಇಲ್ಲಿ ಸರ್ ಕೂಡ ಇದ್ದಾರೆ, ಶಿವಮೊಗ್ಗದಿಂದ ಬಂದಿದ್ದಾರೆ ವಿಸಿಟ್ ಸಂಬಂಧ ಗಿಡ ನೋಡಕ್ಕಂತೇಳಿ. ಸರ್, ನೀವು ಎಷ್ಟು ಎಕರೆಗೆ ಯೂಸ್ ಮಾಡಿರಿ, ಯಾವ ರೀತಿ ಚೇಂಜಸ್ ಆಗಿದೆ?
1.5 ಎಕರೆಗೆ.
1.5 ಎಕರೆ. ನಿಮ್ಮ ಹೆಸರು ಸರ್?
ಪರಮೇಶ್ವರಪ್ಪ ಅಂತ.
ಪರಮೇಶ್ವರಪ್ಪ ಅಂತೇಳಿ. ನಿಮ್ಮ ಶಿವಮೊಗ್ಗ?
ನಾವು ಶಿವಮೊಗ್ಗ.
ಶಿವಮೊಗ್ಗ. ಹಾಂ ಸರ್.
ಅಲ್ಲಿ ಸ್ವಂತ ಹೊನ್ನಾಳಿ ಹತ್ರ ಹಳ್ಳೂರು.
ಹೊನ್ನಾಳಿ, ಹೊನ್ನಾಳಿ ಹತ್ರ ಹಳ್ಳೂರು. ಹಾಂ, ಓಕೆ ಓಕೆ ಓಕೆ.
ಅಲ್ಲಿ ಹಾಕಿದ್ದೀವಿ ಪ್ರಾಡಕ್ಟ್. ನಮ್ಮ ರಮೇಶ್ ಸರ್ ಕೊಟ್ಟಿದ್ದರು, ಚೆನ್ನಾಗಿ ಬಂದಿದೆ ಗಿಡ.
ಹಾಂ ಹಾಂ ಹಾಂ, ಚೆನ್ನಾಗಿದಾ?
ಹ್ಞೂ.
Okay sir, thank you. ಈ ವಿಡಿಯೋ ಮುಖಾಂತರ ರೈತರಿಗೆ ಹೇಳೋದಂತಂದ್ರೆ, ಈ ಪ್ರಾಡಕ್ಟ್ಸ್ ಎಲ್ಲ 100% ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಇದಾವೆ, 1% ಕೆಮಿಕಲ್ ಇಲ್ಲ. ಎಲ್ಲ ರೈತರು ಅಡಿಕೆ ಬೆಳೆ ಸುಧಾರಣೆ ಮಾಡೋ ಸಲುವಾಗಿ, ಒಳ್ಳೆ ಫಸಲು ತೆಗೆಯೋ ಸಲುವಾಗಿ ಈ ಪ್ರಾಡಕ್ಟ್ಸ್ ಯೂಸ್ ಮಾಡಿರಿ. ಎಲ್ಲರೂ ಸೇರಿ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಮಾಡೋಣ ಅಂತೇಳಿ ಒಂದು ಅಭಿಯಾನ ಚಲೋ ಐತಿ ಎಲ್ಲ ಕಡೆ, ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಅಂತೇಳಿ. ನಮ್ಮ ಭಾರತ ದೇಶವನ್ನ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಮಾಡೋಣ ಅಂತೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.